ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಅಕ್ಷಯ ತೃತೀಯ ದಿನದ ಶುಭಾಶಯಗಳು. ಈ ದಿನ ನೀವು ಅಕ್ಷಯ ತೃತೀಯ ದಿನದ ವಿಶೇಷ ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ದೀರಾ. ಬಹಳ ಉತ್ತಮವಾಗಿರುವಂತಹ ಒಂದು ಶುಭ ಮುಹೂರ್ತದ ಬಗ್ಗೆ ನೀವು ಈ ದಿನ ತಿಳ್ಕೊಳ್ತಾ ಇದ್ದೀರಾ. ಗೋಲ್ಡನ್ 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 ಡೇಯನ್ನ ನಾವು ಅಕ್ಷಯ ತೃತೀಯ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ನಾವು ಈ ದಿನವನ್ನ ಗೋಲ್ಡ್ ಖರೀದಿಸುವ ದಿನ ಅಂತ ಹೇಳಿ ಮಾಡ್ಕೊಂಡು ಬಿಟ್ಟಿದ್ದೇವೆ. ಇದು ನಮ್ಮ ಸ್ವಂತದ ಆಲೋಚನೆ. ಹಾಗಾದ್ರೆ ಈ ದಿನದ ವಿಶೇಷ ಏನು, ಮೂಲ ಉದ್ದೇಶ ಏನು ಅಂತ ನಾವು ತಿಳ್ಕೊಂಡು ಈ ದಿನದ ಸಂಭ್ರಮವನ್ನು ಆಚರಣೆ ಮಾಡಿದರೆ ಹಬ್ಬ ಹಾಗೂ ನಾವು ಖರೀದಿಸುವ ಬಂಗಾರಕ್ಕೂ ಬಹಳ ಹೆಚ್ಚು ಗೌರವ ಮತ್ತೆ ಬೆಲೆ ಸಿಗತ್ತೆ. ಹೌದಲ್ವಾ ಸ್ನೇಹಿತರೆ? ಸರಿ, ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನ ಪಾಡ್ಯ ಬಿದಿಗೆ ತದಿಗೆ ಅಕ್ಷಯ ತದಿಗೆ ಅಕ್ಷಯ ತೃತೀಯ ದಿನದಂದು ನಾವು ಅಕ್ಷಯ ತೃತೀಯ ದಿನ ಅಂತ ಹೇಳ್ಬಿಟ್ಟು ವಿಶೇಷವಾಗಿರುವಂತಹ ಮುಹೂರ್ತವನ್ನ ಕಂಡುಕೊಂಡಿದ್ದೇವೆ. ನೋಡಿ, ನಮ್ಮ ಹಿರಿಯ ಜ್ಯೋತಿಷ್ಯ ವಿಜ್ಞಾನಿಗಳು ಸಂಪೂರ್ಣ ಭಾರತ ದೇಶದ ಭೂಭಾಗ ಹಾಗೆ ಇಲ್ಲಿಯ ವಾತಾವರಣ, ಕಾಲಮಾನ ಇವೆಲ್ಲವನ್ನ ಅಧ್ಯಯನ ಮಾಡಿ ಪರಿಶೀಲಿಸಿ ಒಂದು ಮುಹೂರ್ತವನ್ನ ತೆಗೆದಿದ್ದಾರೆ ಅಕ್ಷಯ ತೃತೀಯದ ದಿನ. ಇದು ಸಂಪೂರ್ಣ ಮುಹೂರ್ತವನ್ನು ಹೊಂದಿರುವಂತಹ ದಿನ. ನೀವು ಈ ದಿನದಲ್ಲಿ ಅಕಸ್ಮಾತ್ ಯಾರಿಗಾದ್ರೂ ಗಂಡು ಹೆಣ್ಣಿಗೆ ಮುಹೂರ್ತಗಳು ಸೆಟ್ ಆಗ್ತಾ ಇಲ್ಲ, ಜಾತಕದಲ್ಲಿ ಏನೋ ಸಣ್ಣ ಪುಟ್ಟ ಗೊಂದಲಗಳು ಇದೆ, ವಿವಾಹ ವಿಳಂಬವಾಗ್ತಾ ಇದೆ, ಹಾಗೆಲ್ಲ ಸಮಸ್ಯೆಗಳಿದ್ದಾಗಲೂ ಕೂಡ ಈ ದಿನದಂದು ನೀವು ಶುಭವಾಗಲಿ ಅಂತ ಹೇಳಿಬಿಟ್ಟು ವಿವಾಹ ಆದರೆ ಎಲ್ಲ ಸಮಸ್ಯೆಗಳಿಗೂ ಇದು ಶುಭವನ್ನೇ ನಿಮಗೆ ನೀಡುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೆ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥದ್ದು. ಅಕ್ಷಯ ತೃತೀಯ ದಿನದಂದು ಯಾವುದೇ ಮುಹೂರ್ತ ಬೇರೆ ನೋಡಬೇಕಾಗಿರೋದಿಲ್ಲ. ಮನೆ ಆಗಿರ್ಬೋದು, ಗೃಹ ಪ್ರವೇಶ ಅಥವಾ ಮನೆಯಲ್ಲಿರುವಂತಹ ಸಂಸ್ಕಾರಗಳು ಯಾವುದೇ ಇದ್ದಾಗಲೂ ಕೂಡ, ಹೊಸ ಕೆಲಸದ ಪ್ರಾರಂಭ ಮಾಡಬೇಕಾದ್ರೆ, ಹಾಗೆ ವಿವಾಹಾದಿ ಎಲ್ಲದಕ್ಕೂ ಕೂಡ ಒಂದು ಉತ್ತಮವಾಗಿರುವಂತಹ ಮುಹೂರ್ತ, ಸಂಪೂರ್ಣವಾಗಿರುವಂತಹ ಮುಹೂರ್ತ ಅಂತೇಳ್ಬಿಟ್ಟು ಕಂಡುಕೊಂಡಿದ್ದಾರೆ. ಇದು ಯಾಕೆ ಹಾಗೆ ಸಂಪೂರ್ಣವಾಗಿರುವಂತಹ ಮುಹೂರ್ತ ಆಗಿದೆ ಅಂತ ನೀವು ಒಂದು ಸಾರಿ ಗಮನಿಸಿದ್ದೀರಾ?
ನೋಡಿ, ಭಾರತ ದೇಶದ ವಾತಾವರಣ ಇಲ್ಲಿ ಈ ಮುಹೂರ್ತದ ಸಮಯದಲ್ಲಿ ಸಂಪೂರ್ಣ ಚಳಿಗಾಲ ಇರಲ್ಲ, ಸಂಪೂರ್ಣ ಮಳೆಗಾಲ ಇರಲ್ಲ, ಸಂಪೂರ್ಣ ಅತಿಯಾದ ಬೇಸಿಗೆ ಕೂಡ ಇರಲ್ಲ. ಅಂತಹ ಒಂದು ಮುಹೂರ್ತ. ಹಾಗೆಯೇ ಎಲ್ಲ ಜೀವ ಸಂಕುಲಗಳು ಆರೋಗ್ಯವಾಗಿ ಸಂಪತ್ಭರಿತವಾಗಿರುವಂತಹ ಸಮಯ. ಹೂವು, ಹಣ್ಣು, ಫಲ ಎಲ್ಲವೂ ಬಿಟ್ಟು ನಳನಳಿಸುವಂತಹ ಪ್ರಕೃತಿಯ ಸಹಜವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಸಮಯವನ್ನ ಸಂಪೂರ್ಣ ಮುಹೂರ್ತದ ಸಮಯ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿದ್ದಾರೆ ನಮ್ಮ ಹಿರಿಯರು. ಈ ಪರಿಸರವನ್ನ ನಾವು ಹಾಳು ಮಾಡ್ಕೊಂಡಿದ್ದೇವೆ. ಕೃತಕ ಜೀವನ ಮಾಡ್ತಾ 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 ಆ ಪರಿಸರವನ್ನ ನಾವು ಉಳಿಸಿಲ್ಲ. ಬೇರೆ ದೇಶದಲ್ಲಿ ಯಾವಾಗ ಬೇಕಾದ್ರೆ ಆವಾಗ ಮಳೆ, ಚಳಿ, ಗಾಳಿ, ಚಂಡಮಾರುತಗಳು ಬೀಸೋ ಹಾಗೆ ಈಗ ಭಾರತದಲ್ಲಿ ಕೂಡ ಆಗಿದೆ. ಹಿಂದೆ ಅಕ್ಷಯ ತೃತೀಯದ ದಿನ ಅಂತ ಹೇಳಿದ್ರೆ ತುಂಬಾ ಉತ್ತಮ ಸುಭೀಕ್ಷ ಕಾಲ. ಈ ಸಂದರ್ಭದಲ್ಲಿ ಯಾವುದೇ ಶುಭ ಕೆಲಸ ಮಾಡಿದ್ರೂ ಅದು ಸಂಪೂರ್ಣ ಜೀವನದ ತುಂಬ ಶುಭ ಫಲವನ್ನ ದುಪ್ಪಟ್ಟು ಮಾಡುತ್ತದೆ ಅಂತ ಹೇಳ್ಬಿಟ್ಟು ಈ ದಿನದ ವಿಶೇಷವಾಗಿರುವಂತಹ ಅರ್ಥ. ನಾವು ಈಗೇನ್ ಮಾಡ್ತೇವೆ, ಬಂಗಾರ ಖರೀದಿ ಮಾಡ್ತೇವೆ, ಅದು ದುಪ್ಪಟ್ಟಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೇವೆ, ಹೌದಲ್ವಾ? ಬಾಳೆ ಬಂಗಾರವಾಗಿಸಿಕೊಳ್ಳುವಂತಹ ದಿನವನ್ನ ಬಂಗಾರವನ್ನ ಖರೀದಿ ಮಾಡಿ ಬಂಗಾರವೇ ಬಾಳಾಗಿಸ್ಕೊಳ್ಬೇಕು ಅಂತ ಬಯಸ್ತೇವೆ. ಇದು ನಮ್ಮ ಮನಸ್ಥಿತಿ. ಆದ್ರೆ ಬಾಳೆ ಬಂಗಾರವಾಗಿಸುವ ದಿನ ಅಂತೇಳ್ಬಿಟ್ಟು ನಾವು ಇದನ್ನ ಹಬ್ಬವಾಗಿ ಆಚರಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಅನ್ನಪೂರ್ಣೇಶ್ವರಿ ತಾಯಿ ಮಾತೆ ಅನ್ನಪೂರ್ಣೇಶ್ವರಿ ಅಕ್ಷಯ ಪಾತ್ರೆಯನ್ನೇ ತನ್ನ ಕೈಯಲ್ಲಿ ಹೊಂದಿರ್ತಾಳೆ. ಅವಳು ಯಾರಿಗೆ ಬಡಿಸಿದ್ರು ಕೂಡ ಎಲ್ಲ ಕಡೆ ಸುಖ ಸಮೃದ್ಧಿ ತುಂಬಿರತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮಹಾಲಕ್ಷ್ಮಿ, ಆಕೆ ನಾವು ಬಂಗಾರವನ್ನಾಗಿರ್ಬೋದು, ಹಣವನ್ನಾಗಿರ್ಬೋದು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಪೂಜಿಸ್ತೇವೆ. ಆಕೆಯನ್ನ ಈ ದಿನ ಪೂಜಿಸಿ ನಾವು ಪಡ್ಕೊಂಡ್ರು ನಮಗೆ ಸಿಕ್ಕಂತಹ ಬಂಗಾರ ದುಪ್ಪಟ್ಟಾಗತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ತೇವೆ. ಶ್ರೀಕೃಷ್ಣ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ನೀಡ್ತಾನೆ. ಅದು ಎಷ್ಟೇ ಬಡಿಸಿದ್ರೂ ಕೂಡ ಖಾಲಿಯಾಗದೆ ಇರುವಂತಹ ಅಕ್ಷಯ ಪಾತ್ರೆ, ಅಂದ್ರೆ ಕ್ಷಯ ಕಡಿಮೆ ಆಗದೆ ಇರುವಂತಹ ಅಕ್ಷಯ ಪಾತ್ರೆಯನ್ನ ಶ್ರೀಕೃಷ್ಣ ದ್ರೌಪದಿಗೆ ಕೊಡ್ತಾನೆ. ಆಕೆ ತುಂಬಾ ಬಡತನದ ಸ್ಥಿತಿಯಲ್ಲಿದ್ದಾಗ ಬೇರೆಯವರಿಗೆ ಅಡಿಗೆಯನ್ನ ಮಾಡಿ ಬಡಿಸ್ಲಿಕ್ಕೆ ಆಗದೆ ಇರುವಂತಹ ಸಂದರ್ಭದಲ್ಲಿ ಕೃಷ್ಣನನ್ನ ಬೇಡಿಕೊಂಡಾಗ ಅಕ್ಷಯ ಪಾತ್ರೆಯನ್ನ ಕೊಡ್ತಾನೆ. ಕ್ಷಯವಾಗದೆ ಇರುವಂಥದ್ದು, ಕಡಿಮೆ ಆಗದೆ ಇರುವಂಥದ್ದು, ಹೆಚ್ಚು ತುಂಬಿ ತುಳುಕ್ತಾ ಇರುವಂಥದ್ದು ಅಕ್ಷಯ ಪಾತ್ರೆ ಎಂದೂ ಬರಿದಾಗೋದಿಲ್ಲ. ಅಂಥದ್ದೇ ಒಂದು ಮುಹೂರ್ತ ಅಕ್ಷಯ ತೃತೀಯ ದಿನ. ಈ ದಿನದಂದು ನೀವು ಯಾವುದೇ ಕೆಲಸ ಮಾಡಿದ್ರೂ ಅದು ಏನಾಗಲ್ಲ, ಸೋತು ಹೋಗೋದಿಲ್ಲ, ಉತ್ತಮ ಫಲವನ್ನ ನಿಮಗೆ ನೀಡುತ್ತದೆ ಅಂತೇಳ್ಬಿಟ್ಟು ಅರ್ಥ. ಸಮಯ ಬಾಳೆ ಬಂಗಾರವಾಗಿಸುವಂತಹ ಕಾಲವನ್ನ ನಾವು ಬಂಗಾರ ಖರೀದಿಸುವ ಸಮಯವನ್ನಾಗಿ ಮಾಡಿಕೊಂಡಿದ್ದೇವೆ. ಇದು ನಮ್ಮ ಲಾಭದ ಉದ್ದೇಶದಿಂದಲೇ ಒಂದು ಶುಭ ಮುಹೂರ್ತ. ಹೆಣ್ಣು ಮಕ್ಕಳಿಗೆ ಹಠ ಮಾಡಿಬಿಟ್ಟು ಮನೆಗೆ ಬಂಗಾರವನ್ನ ಖರೀದಿ ಮಾಡಿಕೊಂಡು ಬರಲಿಕ್ಕೆ. ಬಂಗಾರವೂ ಕೂಡ ಎಂದೂ ಕೂಡ ಅದರ ಮೌಲ್ಯವನ್ನ ಕಳ್ಕೊಳ್ಳೋದಿಲ್ಲ. ತೆಗೆದುಕೊಂಡು ಬಂದ್ರೆ ಅದರ ಹಣ ದುಪ್ಪಟ್ಟಾಗಿ ನಮಗೆ ಸಿಗತ್ತೆ. ಈಗ ಕೂಡ ಬಂಗಾರದ ಮೌಲ್ಯ ದುಪ್ಪಟ್ಟಾಗಿದೆ, ಅದು ಎಂದಿಗೂ ಅದರ ಮೌಲ್ಯವನ್ನ ಕಳ್ಕೊಳ್ಳೋದಿಲ್ಲ. ಅಕ್ಷಯ ಪಾತ್ರೆ ಹೇಗೋ ಬಂಗಾರದ ಗುಣ ಕೂಡ ಹಾಗೆ, ಅದು ಎಂದಿಗೂ ಅದರ ಮೌಲ್ಯವನ್ನ ಕಳ್ಕೊಳ್ಳೋದಿಲ್ಲ. ಆದ್ರಿಂದ ಈ ದಿನ ನಾವು ಬಂಗಾರವನ್ನ ಖರೀದಿ ಮಾಡಿ ತೆಗೆದುಕೊಂಡು ಬಂದ್ರೆ ನಮಗೆ ಅದು ದುಪ್ಪಟ್ಟಾಗಿ ಸಿಗತ್ತೆ ಅಂತೇಳಿಯೇ ಅರ್ಥ. ಆದ್ರಿಂದ ಬಂಗಾರವನ್ನ ಖರೀದಿ ಮಾಡಿದ್ರೆ ಎಲ್ಲ ರೀತಿಯಿಂದ ಆರೋಗ್ಯಕರವೇ. ಹಠ ಹಿಡಿದು ತೆಗೆದುಕೊಳ್ಳಿಕ್ಕಾಗದೇ ಇದ್ದ ಸಂದರ್ಭದಲ್ಲೂ ಕೂಡ ತೆಗೆದುಕೊಳ್ಬೇಕು ಅನ್ನುವಂತಹ ಮನಸ್ಥಿತಿ ಹೆಣ್ಮಕ್ಳಿಗೆ ಬೇಡ, ಹೆಂಗಸರಿಗೆ ಬೇಡ. ಖರೀದಿ ಮಾಡ್ಲಿಕ್ಕಾಗದೇ ಇದ್ರೆ ಬೇಸರ ಮಾಡ್ಕೊಳ್ಬೇಡಿ. ತಾಯಿ ಅನ್ನಪೂರ್ಣೇಶ್ವರಿ ಮತ್ತೆ ಮಹಾಲಕ್ಷ್ಮಿಯಲ್ಲಿ ನೀವು ಬಾಳನ್ನ ಬಂಗಾರವಾಗಿಸುವಂತಹ ಆಶೀರ್ವಾದವನ್ನ ಬೇಡ್ಕೊಳ್ಳಿ, ಅದು ದುಪ್ಪಟ್ಟಾಗಲಿ. ಹೇಗೆ ಅಂತ ಹೇಳಿದ್ರೆ, ನಮಗೆ ಬೇಕಾಗಿರುವಂತಹದ್ದು ನಿಜವಾದ ಆಶೀರ್ವಾದ ದುಪ್ಪಟ್ಟಾಗಬೇಕಾಗಿರೋದು ಏನು? ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಹಾರ, ಸಮೃದ್ಧಿ, ಇದು ನಮಗೆ ದುಪ್ಪಟ್ಟಾಗಿ ಬೇಕು. ನಾವು ಭಗವಂತನಲ್ಲಿ ಮತ್ತೆ ತಾಯಿ ಲಕ್ಷ್ಮಿಯಲ್ಲಿ ಬೇಡ್ಕೊಳ್ಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಇವುಗಳನ್ನು, ಇವುಗಳು ಹೆಚ್ಚಾಗಲಿ ಅಂತ ಹೇಳಿಬಿಟ್ಟು ನಾವು ದೇವರಲ್ಲಿ ಬೇಡ್ಕೊಂಡು ಸಿಹಿಯನ್ನು ಮನೆಯಲ್ಲಿ ಮಾಡಿಬಿಟ್ಟು ಸೇವಿಸಿ ಈ ದಿನದ ಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡೋಣ. ಬಂಗಾರವನ್ನು ತಂದು ಇಟ್ಕೊಂಡು ಪೂಜೆ ಮಾಡಲೇಬೇಕು ಎನ್ನುವಂತಹ ಹಠ ಬೇಡ. ಆದರೆ ಖಂಡಿತವಾಗಿಯೂ ಖರೀದಿ ಮಾಡೋದು ಉತ್ತಮ. ಯಾಕೆ ಅಂತ ಹೇಳಿದ್ರೆ ಬಂಗಾರವು ತನ್ನ ಬೆಲೆಯನ್ನ ಕಡಿಮೆ ಮಾಡ್ಕೊಳ್ಳೋದಿಲ್ಲ. ಈ ಅಕ್ಷಯ ತದಿಗೆಯ ದಿನ ಕೂಡ ಕ್ಷಯಿಸದೇ ಇರುವಂತಹ ಶುಭ ಮುಹೂರ್ತ ಆಗಿರೋದ್ರಿಂದ ಎಲ್ಲರಿಗೂ ಶುಭವನ್ನೇ ನೀಡುತ್ತೆ. ಯಾವುದೇ ಒಳ್ಳೆ ಕೆಲಸ ಮಾಡಿದ್ರೂ ಒಳ್ಳೆಯ ಫಲವೇ ಮನುಷ್ಯನಿಗೆ ಸಿಗತ್ತೆ. ಅಕ್ಷಯ ತದಿಗೆ ಅಂತ ಹೇಳ್ಬಿಟ್ಟು ಶುಭ ಮುಹೂರ್ತ ಇದೆ ಅಂತ ಕಳ್ತನ, ಸುಲಿಗೆ, ದರೋಡೆ, ವಂಚನೆ ಇವುಗಳೆಲ್ಲ ಮಾಡಿದ್ರೆ ಅದಕ್ಕೆ ಅದೇ ಮತ್ತೆ ದುಪ್ಪಟ್ಟಾಗಿ ಸಿಗತ್ತೆ. ಕೆಟ್ಟದ್ದು ಯಾವತ್ತು ಕೆಟ್ಟದೇ, ಒಳ್ಳೆಯದು ಯಾವತ್ತು ಒಳ್ಳೆಯದೇ. ಹಠ ಮಾಡಿ ನೋಯಿಸಿ ಮನೆಯಲ್ಲಿ ಗಲಾಟೆಗಳನ್ನೆಲ್ಲ ಮಾಡಿಕೊಂಡು ಬಂಗಾರವನ್ನು ಖರೀದಿಸುವ ಮನಃಶಾಂತಿಯನ್ನು ಕೆಡಿಸ್ಕೊಂಡು ಮುಖ ಹ್ಞೂ ಮಾಡಿಕೊಂಡು ಬಂಗಾರ ಖರೀದಿ ಮಾಡಿಕೊಂಡು ತರಬೇಡಿ. ಯಾವತ್ತಿಗೂ ನಿಮಗೆ ಆ ಮುಖ ಹ್ಞೂ ಮಾಡ್ಕೊಂಡಿರೋದೇ ಜೀವನ ಪ್ರಾಪ್ತಿಯಾಗತ್ತೆ. ಸಂತೋಷದಿಂದ ನೆಮ್ಮದಿಯಿಂದ ಇರುವಂತಹ ಜೀವನವನ್ನು ಬೇಡ್ಕೊಂಡು ತೆಗೆದುಕೊಂಡು ಬಂದರೆ ಅದೇ ಸಂತೋಷ ಎಲ್ಲರಿಗೂ ಸಿಗತ್ತೆ ಅನ್ನುವಂಥದ್ದು ಈ ದಿನ ನೀವು ತಿಳ್ಕೊಳ್ಬೇಕು. ಅದರ ನಂತರ ಬಂಗಾರ ಖರೀದಿ ಮಾಡಬೇಕೋ ಬಿಡಬೇಕೋ ಅನ್ನೋದನ್ನ ನೀವು ಆಲೋಚನೆ ಮಾಡಬೇಕು. ನಿಜವಾಗಿಯೂ ಏನು ಅಕ್ಷಯ ತೃತೀಯ ದಿನದ ನಿಜವಾದ ವಿಷಯ ಅಂತ ಹೇಳಿದ್ರೆ, ಬಾಳೆ ಬಂಗಾರವಾಗಿಸ್ಕೊಳ್ಬೇಕು, ಬಂಗಾರವೇ ಬಾಳಾಗಿಸ್ಕೊಳ್ಳುವ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಮುಹೂರ್ತ ಮುಹೂರ್ತವೇ ಉತ್ತಮವಾಗಿರುವಂತಹ ಮುಹೂರ್ತ, ಹಾಗೆ ಉತ್ತಮವಾಗಿರುವಂತಹ ಸಮಯ, ಎಲ್ಲದಕ್ಕೂ ಶುಭವನ್ನ ನೀಡುವಂತಹ ಸಮಯ ಅಕ್ಷಯ ತೃತೀಯ ದಿನ. ಎಲ್ಲರಿಗೂ ಶುಭವಾಗಲಿ. ನಾನು ಕೂಡ ಈ ದಿನ ಎಲ್ಲರಿಗೂ ಸಮೃದ್ಧಿ, ಸುಖ, ಶಾಂತಿ ಸಿಗ್ಲಿ ಅಂತ ಆ ಮಾತೆ ಅನ್ನಪೂರ್ಣೇಶ್ವರಿಯಲ್ಲಿ ಹಾಗೆ ಮಾತೆ ಮಹಾಲಕ್ಷ್ಮಿಯಲ್ಲಿ ಜ್ಞಾನವೂ ಕೂಡ ಎಲ್ಲರಲ್ಲೂ ಹೆಚ್ಚಾಗ್ಲಿ ಅಂತ ಹೇಳಿಬಿಟ್ಟು ಶಾರದೆಯಲ್ಲೂ ಕೂಡ ಕೇಳ್ಕೊಳ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.